ಪದ್ಯ ಒಂದು, ಆಕಾಶ ಬುಟ್ಟಿ. ಕವಿ ಮಹಂತ ಪ್ರಿಯ. ಆಕಾಶ ಬುಟ್ಟಿ ಮುಗಿಲ ಮುಟ್ಟಿ ಹಬ್ಬದ ಹರುಷವ ಸಾರುತ್ತಿದೆ. ದೀಪವ ನೆತ್ತಿ ಬೆಳಕನ್ನು ಬಿತ್ತಿ ಮುತ್ತಿದ ಕತ್ತಲೆ ಕಳೆಯುತ್ತಿದೆ, ಮುತ್ತಿದ ಕತ್ತಲೆ ಕಳೆಯುತ್ತಿದೆ. ಆಕಾಶ ಬುಟ್ಟಿ ಮುಗಿಲ ಮುಟ್ಟಿ ಹಬ್ಬದ ಹರುಷವ ಸಾರುತ್ತಿದೆ. ದೀಪವ ನೆತ್ತಿ ಬೆಳಕನ್ನು ಮುತ್ತಿ ಮುತ್ತಿದ ಕತ್ತಲೆ ಕಳೆಯುತ್ತಿದೆ, ಮುತ್ತಿದ ಕತ್ತಲೆ ಕಳೆಯುತ್ತಿದೆ. ಚಿಣ್ಣರು ಕಟ್ಟಿದ ಬಿದಿರಿನ ಪುಟ್ಟಿ ಆರ್ಯಭಟವನ್ನು ಹೋಲುತ್ತಿದೆ. ಚಿಣ್ಣರು ಕಟ್ಟಿದ ಬಿದಿರಿನ ಪುಟ್ಟಿ ಆರ್ಯಭಟವನ್ನು ಹೋಲುತ್ತಿದೆ. ಮಿರಿಮಿರಿ ಮಿಂಚುವ ಪರಿಪರಿ ಬಣ್ಣದ ಕಾಗದ ಬಟ್ಟೆಯ ತೊಟ್ಟಿದೆ, ಕಾಗದ ಬಟ್ಟೆಯ ತೊಟ್ಟಿದೆ. ಆಕಾಶ ಬುಟ್ಟಿ ಮುಗಿಲ ಮುಟ್ಟಿ ಹಬ್ಬದ ಹರುಷವ ಸಾರುತ್ತಿದೆ. ದೀಪವ ನೆತ್ತಿ ಬೆಳಕನ್ನು ಬಿತ್ತಿ ಮುತ್ತಿದ ಕತ್ತಲೆ ಕಳೆಯುತ್ತಿದೆ, ಮುತ್ತಿದ ಕತ್ತಲೆ ಕಳೆಯುತ್ತಿದೆ. ತಾರೆಯ ಕೂಡ ಗೆಳೆತನ ಮಾಡಲು ಗಗನದ ಗೂಡಿಗೆ ಹಾರುತ್ತಿದೆ. ತಾರೆಯ ಕೂಡ ಗೆಳೆತನ ಮಾಡಲು ಗಗನದ ಗೂಡಿಗೆ ಹಾರುತ್ತಿದೆ. ಅಡಗಿದ ಚಂದ್ರನ ಹುಡುಕಲು ಮೋಡದ ಒಳಗೆ ಬೆಳಕನ್ನು ಬೀರುತ್ತಿದೆ, ಒಳಗೆ ಬೆಳಕನ್ನು ಬೀರುತ್ತಿದೆ. ಆಕಾಶ ಬುಟ್ಟಿ ಮುಗಿಲ ಮುಟ್ಟಿ ಹಬ್ಬದ ಹರುಷವ ಸಾರುತ್ತಿದೆ. ದೀಪವ ನೆತ್ತಿ ಬೆಳಕನ್ನು ಬಿತ್ತಿ ಮುತ್ತಿದ ಕತ್ತಲೆ ಕಳೆಯುತ್ತಿದೆ, ಮುತ್ತಿದ ಕತ್ತಲೆ ಕಳೆಯುತ್ತಿದೆ, ಮುತ್ತಿದ ಕತ್ತಲೆ ಕಳೆಯುತ್ತಿದೆ.